ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ, ನಿಮ್ಮ ಜೀವನನೇ ಚೇಂಜ್ ಆಗುತ್ತೆ ಈ ಸ್ಫಟಿಕ ಕಲ್ಲಿಂದ. ಇದರಿಂದ ತುಂಬ ಮನಿ ಅಟ್ರ್ಯಾಕ್ಷನ್ ಆಗುತ್ತೆ, ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ, ಯಾರದೇ ದೃಷ್ಟಿ ಆದರೂ ಕೂಡ ಅದು ನಮಗೆ ತಗುಲಲ್ಲ. ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇರುತ್ತೆ. ಇದನ್ನು ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಬೇಗ ನಿಮ್ಮ ಜೀವನನೂ ಕೂಡ ನೀವೇ ಚೇಂಜ್ ಮಾಡಿಕೊಡಿ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ. ಮತ್ತು ನನ್ನ ವಿಡಿಯೋಗೆ ಒಂದೇ ಒಂದು ಹಂಬಲ್ ರಿಕ್ವೆಸ್ಟಲ್ಲಿ ಕೇಳ್ಕೊತೀನಿ, ಒಂದೇ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಯಾರೆಲ್ಲ ತುಂಬ ಜನ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡ್ತಾ ಇದ್ದಾರೆ, ತುಂಬ ಜನ ಒಳ್ಳೇದಾಗ್ತಾ ಇದೆ, ಹೀಗೆ ಆಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನನ್ನ ಹೇರಿಂಗ್ಸ್ ಕಲೆಕ್ಷನ್, ನನ್ನ ಹತ್ರ ಎಷ್ಟು ಇಯರಿಂಗ್ಸ್ ಇದೆ, ಎಷ್ಟು ಗ್ರಾಮ್ ಇದೆ, ಅದನ್ನು ನಾನು ಹೇಗೆ ತಗೊಂಡೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕೆಂದರೆ ನೀವು ಕೂಡ ಸೇವಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಹಾಗಾದರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಆಸೆ ಅನ್ನೋದಾಗುತ್ತೆ ಅಲ್ವಾ? ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಕಲೆಕ್ಷನ್ ಬಂದು ನಂದು ಇದು. ಇದು ಬಂದು ಒಂದು ಫ್ಯಾನ್ಸಿ ಓಲೆ ಅಂತಲೇ ಹೇಳ್ಬೋದು, ಫ್ಯಾನ್ಸಿ ಡಿಸೈನ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ಇದು ಬಂದು ಎರಡೂವರೆ ಗ್ರಾಮ್ ಇದೆ. ಲೈಟ್ ವೆಯ್ಟೇ ಇರೋದು, ನೋಡೋಕೆ ಮಾತ್ರ ದೊಡ್ಡದು ಕಾಣ್ತಾ ಇದೆ. ಒಂದು ಮೂರು ಗ್ರಾಮ್ ನಾಲ್ಕು ಗ್ರಾಮ್ ಅಷ್ಟು ಕಾಣಿಸ್ತಾ ಇದೆ. ಲೈಟ್ ವೆಯ್ಟೇ ಇದೆ. ಇದು ಬಂದು ಎರಡು ಗ್ರಾಮ್ ಇದೆ. ನೋಡಿ, ಡಿಸೈನ್ ಸೂಪರ್ ಆಗಿದೆ. ರಿಯಲ್ ಆಗಿ ನೋಡೋಕ್ಕೆ ಇನ್ನೂ ಕೂಡ ತುಂಬ ಚೆನ್ನಾಗಿದೆ. ಯಾಕಂದರೆ ಕಲರ್ಸ್ ಎಲ್ಲ ಹಾಕಿ ತುಂಬಾ ಚೆನ್ನಾಗಿದೆ. ಅದು ಓಲೆ ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು ಅದು. ಇನ್ನೊಂದು ಬಂದು ಇದು ಕೂಡ ಎರಡು ಗ್ರಾಮು ಎರಡೂವರೆ ಗ್ರಾಮು ಏನೋ ಇದೆ. ಇದು ಬಂದು ನಾನು ಡೈಲಿ ವೇರ್ ಮಾಡ್ತೀನಿ. ಫಸ್ಟು ಇದಕ್ಕಿಂತ ಮೊದಲು ಇನ್ನೊಂದಿತ್ತು, ಇದೇ ಡಿಸೈನ್ ಅನ್ಕೋತೀನಿ, ಅದು ಸ್ವಲ್ಪ ಡಿಫ್ರೆಂಟ್ ಇತ್ತು. ಅದನ್ನು ಕೊಟ್ಟು ಮತ್ತೆ ನಾನು ಇದನ್ನು ತೊಗೊಂಡೆ, ಯಾಕೆಂದರೆ ಇದು ನನಗಿಷ್ಟ ಆಗಿತ್ತು, ತುಂಬ ಚೆನ್ನಾಗಿತ್ತು. ಆವಾಗ ಟ್ರೆಂಡಿಂಗ್ ಇತ್ತು ಇದು, ಹೊಸ ಡಿಸೈನ್ ಇದ್ದಿದ್ದು. ಹಾಗಾಗಿ ಇದು ಅಂದರೆ ಒಂದು ಆರು ವರ್ಷ ಆಗಿದೆ ತೊಗೊಂಡು ನಾನು. ಅನ್ಕೋ ತೋರಿಸ್ತೀನಿ ನೋಡಿ, ಕೈಯಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ ನಿಮಗೆ, ಇದರಲ್ಲಿ ಹಾಕಿ ತೋರಿಸ್ತೀನಿ ಡಿಸೈನ್ ಹೇಗಿದೆ ಅಂತ. ನೋಡಿ, ಇದೆಲ್ಲ ಹೊಸ ಡಿಸೈನ್ ಬಂದಿದ್ದು ಆಗ ಒಂದು ಐದು ವರ್ಷ ಆರು ವರ್ಷದ ಹಿಂದೆ. ತುಂಬ ಅಂದರೆ ಯಾರು ನೋಡಿದ್ರು ಇದನ್ನೇ ಹಾಕೋತಾ ಇದ್ರು. ಹಾಗಾಗಿ ನನಗೂ ಕೂಡ ಇಷ್ಟ ಆಗಿ ಇದನ್ನು ತೊಗೊಂಡಿದ್ದೆ. ಚೆನ್ನಾಗಿದೆ ಅಲ್ಲ, ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಇದೆಲ್ಲ.
ಫಸ್ಟು ನಾನು ಓಲೆ ಅಂತ ಇನ್ನೊಂದು ತೊಗೊಂಡಿದ್ದೆ, ಅದನ್ನು ಕೊಟ್ಬಿಟ್ಟು ಇದನ್ನು ತೊಗೊಂಡೆ. ಇವಾಗ ಅನಿಸ್ತಾ ಇದೆ, ಥೂ ಕೊಡಬಾರ್ದಾಗಿತ್ತು, ನಾನು ಇಟ್ಕೋಬೇಕಾಗಿತ್ತು, ಯಾಕೆಂದರೆ ಅದೆಲ್ಲ ಮೆಮೊರೀಸ್ ಅಲ್ವಾ, ಇಟ್ಕೋಬೇಕಾಗಿತ್ತು ಅನಿಸ್ತಾ ಇದೆ. ನಾನೇನು ಅಂದ್ಕೊಂಡೆ, ಅದನ್ನು ಕೊಟ್ಟು ಸ್ವಲ್ಪ ಮೇಲೆ ಒಂದಿಷ್ಟು ಅಮೌಂಟನ್ನು ಹಾಕಿ ಇದನ್ನು ತೊಗೋಬಿಡೋದಾ ಅಂತ ನಾನು ತೊಗೊಂಡೆ. ನೋಡಿ, ಇದರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ಫ್ಯಾನ್ಸಿ ಚೆನ್ನಾಗಿದೆಯಾ, ಈ ಓಲೆ ಚೆನ್ನಾಗಿದೆಯಾ ಅಂತ. ಫ್ಯಾನ್ಸಿ ಚೆನ್ನಾಗಿದೆ, ಬಟ್ ಬಾಳಿಕೆ ಅಷ್ಟು ಬರಲ್ಲ ಅನಿಸುತ್ತೆ ಡೈಲಿ ಯೂಸ್ಗೆ. ನಾನು ಏನು ಡೈಲಿ ಯೂಸ್ಗೆ ಇದನ್ನು ಹಾಕ್ತೀನಿ, ಇದು ಬಂದು ಬಾಳಿಕೆ ತುಂಬ ಚೆನ್ನಾಗಿ ಬರುತ್ತೆ, ಯಾಕೆಂದರೆ ಗಟ್ಟಿ ಇದೆ ಓಲೆ. ಹಾಗಾಗಿ ಇದು ಕೂಡ ಎರಡೂವರೆ ಗ್ರಾಮ್ ಎರಡು ಗ್ರಾಮ್ ಅನಿಸುತ್ತೆ ಅಷ್ಟೇ. ನೋಡಿ, ನಮ್ಮ ಹತ್ರ ಅಮೌಂಟ್ ಇದ್ದಾಗ ಸ್ವಲ್ಪ ಸ್ವಲ್ಪ ನಾವು ಸೇವಿಂಗ್ಸ್ ಮಾಡಿದಾಗ ಎಷ್ಟೇ ಆಗಿರಲಿ. ಇವಾಗ ನೋಡಿ, ನಾನು ಅವಾಗ ತೊಗೊಂಡ್ಬೇಕಾದ್ರೆ ನನಗೆ ಮೂರು ಸಾವಿರ ನಾಲ್ಕು ಸಾವಿರ ಆ ಥರ ಇದ್ದಿದ್ದು ಇದು ಗ್ರಾಮು. ಇವಾಗ ಬಂದು ಹತ್ತು ಸಾವಿರ ಆಗಿದೆ. ನಾನು ತೊಗೊಂಡಿರೋ ಓಲೆ ಹತ್ತು ಸಾವಿರ ಇರ್ಬೋದು, ಇವಾಗ ಒನ್ ಟು ಡಬಲ್ ಈ ಓಲೆಯಲ್ಲಿ ನನಗೆ ಪ್ರಾಫಿಟ್ ಸಿಗುತ್ತೆ. ಇದೇ ಎರಡು ಗ್ರಾಮ್ ಓಲೆನ ತೊಗೊಂಡೋಗಿ ಕೊಟ್ಟರೆ ನಮಗೆ ಹದಿನೆಂಟು ಸಾವಿರ ಹತ್ತೊಂಬತ್ತು ಸಾವಿರ ಅಷ್ಟು ಅಮೌಂಟ್ ಅಂತೂ ನಮಗೆ ಬರುತ್ತೆ. ಯಾಕೆಂದರೆ ಒನ್ ಟು ಡಬಲ್ ಪ್ರಾಫಿಟ್ ಇರುತ್ತೆ. ಅದಕ್ಕೇ ಹೇಳೋದು, ಏನು ಹೇಳೋದು, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಬೇಕು. ಈಗಿಲ್ಲ ಅಂದರೆ ಮುಂದೆ ಒಂದಿನ ನಮಗೆ ಕೈ ತುಂಬ ಹಣ ಬರುತ್ತೆ, ಬೇಕು ಸಿಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಬಡ್ಡಿ ಅಲ್ಲ, ಒನ್ ಟು ಡಬಲ್ ಸೇರಿಸಿ ನಮಗೆ ಹಣ ಸಿಗುತ್ತೆ ಅಂತ ಹೇಳೋದು. ಅದಕ್ಕೇ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಜಾಸ್ತಿ ಅಂತ ಹೇಳೋದು. ನನಗಂತೂ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ತುಂಬ ಇಷ್ಟ. ಯಾಕೆಂದರೆ ಏನೇ ಒಂದು ಚಿಕ್ಕ ಪುಟ್ಟ ಪದಾರ್ಥ ತೊಗೊಂಡ್ರೂ ನೆಕ್ಸ್ಟು ಒಂದು ವರ್ಷ ಬಿಟ್ಟು ಅದನ್ನು ನಾವು ಅದ್ರ ಬೆಲೆ ನೋಡ್ತೀವಿ ಅಂತ ಹೇಳಿದ್ರೆ ಒನ್ ಟು ಡಬಲ್ ಆಗಿರುತ್ತೆ ನಮಗೆ. ಅಲ್ಲಿ ಒನ್ ಟು ಡಬಲ್ ಅಂದರೆ ಒಂದು ಫೈವ್ ಪರ್ಸೆಂಟ್ ಆದರೂ ನಮಗೆ ಹಣ ಸಿಕ್ಕಿರುತ್ತೆ. ಯಾಕೆಂದರೆ ನಾನು ಹೋದ ವರ್ಷ ಶಾರ್ಟ್ ಮಂಗಲಸೂತ್ರ ನೀವೆಲ್ಲ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ, ನೋಡಿಲ್ಲ ಅಂದರೆ ಹೇಳಿ, ನಾನು ನೆಕ್ಸ್ಟು ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ನಾನು ಡೈಲಿ ಯೂಸ್ಗೆ ಹಾಕ್ಕೊಂಡಿದ್ದೀನಿ, ಅದು ಬೇಕು ಅಂದರೆ ಹೇಳಿ, ಅದನ್ನು ಕೂಡ ತೋರಿಸ್ತೀನಿ. ಅದು ನಾನು ತೊಗೋಬೇಕಾದ್ರೆ ಏಳುವರೆ ಸಾವಿರ ಇತ್ತು, ಸರಿನಾ? ಇವಾಗ ಅದನ್ನೇ ತೊಗೋತೀವಿ ಅಂದರೆ ಹತ್ತು ಸಾವಿರ ಆಗಿದೆ ಅಷ್ಟೇ. ಒಂದು ವರ್ಷದಲ್ಲಿ ಎಷ್ಟು ಡಿಫ್ರೆಂಟ್ ಆಗಿದೆ, ಒಂದೇ ವರ್ಷದಲ್ಲಿ ಇಷ್ಟು ಡಿಫ್ರೆಂಟ್ ಆಗಿದೆ. ಇದು ನೋಡಿ, ನನಗೆ ಫೇವ್ರೇಟ್ ಅಂದರೆ ಫೇವ್ರೇಟ್ ಇದು ಓಲೆ ಜುಮ್ಕ. ಇದು ಸಿಂಪಲ್ ಜುಮ್ಕ ಅಂದರೆ ನನಗೆ ತುಂಬ ಇಷ್ಟ. ಅಂದರೆ ನಾನು ಯಾರ ಕಿವಿಲಿ ನೋಡಿದ್ರು ಈ ಥರ ಜುಮ್ಕಾಗಳನ್ನ ನೋಡ್ತೀನ, ನನಗೂ ಕೂಡ ಹಾಕೋಬೇಕು ಅಂತ ಇಷ್ಟ. ಯಾಕೆಂದರೆ ಅವರು ಇವರು ಹಾಕೋಬೇಕು ಅಂತ ಏನಾದರೂ ಇದೆಯಾ? ಇಲ್ಲ ಅಲ್ವಾ, ನಾವು ಕೂಡ ಹಾಕೋಬೋದಲ್ವಾ. ಈ ಸ್ಮಾಲ್ ಜುಮ್ಕ ಬಂದು ಇದು ಐದು ಗ್ರಾಮ್ ಇದೆ, ವೆಯ್ಟ್ ಇದೆ, ತುಂಬ ಗಟ್ಟಿ ಇದೆ, ಸರಿನಾ? ಅದು ಇದು ನೆಕ್ಸ್ಟ್ ಹೇರಿಂಗ್ಸ್ ಬಂದು ನೋಡಿ, ನೆಕ್ಸ್ಟ್ ಹೇರಿಂಗ್ಸ್ ಬಂದು ಇದು ಇದು ಬಂದು ಇಪ್ಪತ್ತು ಗ್ರಾಮ್ ಚಿಲ್ಲರೆ ಇದೆ. ಆದರೆ ಇದ್ರದ್ದು ರಿಯಲ್ ಗ್ರಾಮ್ಸ್ ಇದ್ದಿದ್ದು ಇಪ್ಪತ್ತೆರಡು ಗ್ರಾಮು. ನಾವು ಯಾವಾಗ ಮೋಸ ಹೋಗಿದ್ದೀವಿ ಅಂತಲೇ ನನಗೆ ಗೊತ್ತಿಲ್ಲ. ಅಂದರೆ ಅದಕ್ಕೇ ಹೇಳೋದು, ನಾವೇನಾದರೂ ಗಿರ್ವಿ ಅಡ್ ಒಡವೆನ ಇಡ್ತೀವಲ್ವ, ಆ ಟೈಮಲ್ಲಿ ನಾವು ಗ್ರಾಮ್ಗೆ ಹಾಕ್ತೇವಲ್ಲ, ಅದನ್ನು ಒಂದು ಫೋಟೋ ಕ್ಲಿಕ್ ಮಾಡಿ ಇಟ್ಕೋಬೇಕು ನಾವು, ಸರಿನಾ? ಫೋಟೋ ಕ್ಲಿಕ್ ಮಾಡಿ ಏನಿದೆ ಏನು ಸರಿಯಾಗಿ ಅಂತ ನೋಡ್ಕೋಬೇಕು. ಇಲ್ಲಾಂದರೆ ಇದನ್ನು ಪಾಲಿಷ್ ಮಾಡಿಸ್ತೀವಲ್ಲ ನಾವು, ಆ ಟೈಮಲ್ಲೂ ಕೂಡ ನಾವು ಕ್ಲಿಯರಾಗಿ ನೋಡ್ಕೋಬೇಕು. ಇದನ್ನು ಯಾರೂ ಕೂಡ ಈ ತಪ್ಪನ್ನು ಮಾರಬೇಡಿ ಮಾಡಬೇಡಿ, ಸರಿನಾ? ನೀವು ಪಾಲಿಷ್ ಮಾಡೋಕೆ ಕೊಡ್ತೀರಲ್ಲ, ಆವಾಗ ಗ್ರಾಮ್ನ ಚೆಕ್ ಮಾಡಿ ಫೋಟೋ ಕ್ಲಿಕ್ ಮಾಡಿಕೊಂಡು ನಂತರ ನೀವು ಅದನ್ನು ಪಾಲಿಷ್ ಮಾಡೋಕ್ಕೆ ಕೊಡಿ. ಯಾಕಂದರೆ ತುಂಬ ಮೋಸ ಹೋಗಿದ್ದೀವಿ. ಇಪ್ಪತ್ತೆರಡೂವರೆ ಗ್ರಾಮ್ ಇದ್ದಿದ್ದು ಇದು, ಇದ್ರ ಹಾಗಾದರೆ ಇರೋದು ನನಗೆ ಇವಾಗ ಇಪ್ಪತ್ತು ಗ್ರಾಮ್ ಮಾತ್ರ ಇದೆ. ಎರಡು ಗ್ರಾಮ್ನ ನನಗೆ ಯಾವ ಥರ ಮೋಸ ಮಾಡಿದ್ದಾರೆ ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಅಷ್ಟು ಫಸ್ಟಾಗಿ ನನಗೆ ಒಡವೆ ಬಗ್ಗೆ ದುಡ್ಡಿನ ಬಗ್ಗೆ ಅಷ್ಟಾಗೂ ಗೊತ್ತಾಗ್ತಾ ಇರಲಿಲ್ಲ ಫಸ್ಟ್ ಫಸ್ಟು ನನಗೆ. ಅದಾದಮೇಲೆ ಇವಾಗಂತೂ ನನಗೆ ಎಲ್ಲನೂ ಕೂಡ ಅರ್ಥ ಆಗುತ್ತೆ. ಹಾಗಾಗಿ ನಿಮಗೂ ಕೂಡ ಹೇಳ್ತೀನಿ, ನಾನು ಕೂಡ ಈ ಥರ ಒಡವೆ ಗಿರ್ವಿ ಇಟ್ಟ ಜಾಗದಲ್ಲಿ ಈ ಥರ ಆಗಿದೆಯೋ ಇಲ್ಲ ಪಾಲಿಷ್ ಮಾಡಿದ ಜಾಗದಲ್ಲಿ ಈ ಥರ ಆಗಿದೆಯೋ ನನಗೆ ಗೊತ್ತಿಲ್ಲ. ಈ ಥರ ಎರಡು ಗ್ರಾಮ್ ಎರಡೂವರೆ ಗ್ರಾಮ್ ಮಿಸ್ ಆಗಿದೆ ನನಗೆ. ಎಲ್ಲಿ ಏನು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಕ್ಲೀನಾಗಿ ನಾವು ಒಡವೆ ಗಿರ್ವಿ ಇಟ್ ಇಡಬೇಕು ಅಂತ ಹೇಳಿದ್ರು ಕೂಡ ಚೆಕ್ ಮಾಡಿ ಕೊಡಬೇಕು. ಪಾಲಿಷ್ ಮಾಡ್ತೀವಿ ಮಾಡಿಸ್ತೀವಿ ಅಂದಾಗೂ ಕೂಡ ಚೆಕ್ ಮಾಡಬೇಕು. ಇದು ಬಂದು ಇವಾಗ ನನ್ನ ಹತ್ರ ಇರೋದು ಇಪ್ಪತ್ತು ಗ್ರಾಮ್. ಎಷ್ಟು ಚೆನ್ನಾಗಿದೆಯಲ್ಲ ಓಲೆ, ಹಾಕೊಂಡ್ರಂತೂ ವೇರ್ ಮಾಡಿದ್ರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಅಂದರೆ ಗ್ರ್ಯಾಂಡ್ ಓಲೆ ಅಲ್ವಾ. ಹಾಗಾದರೆ ಎಲ್ಲಾದರೂ ಫಂಕ್ಷನ್ಗೆ ಇಲ್ಲ ಹಬ್ಬ ಹರಿದಿನ ಆ ಥರ ಟೈಮಲ್ಲಿ ಇದನ್ನು ಹಾಕೋಬೋದು. ಇದು ರೀಸೆಂಟಾಗಿ ನಿನ್ನೆನೇ ಇದನ್ನು ಬಿಡಿಸ್ಕೊಂಡು ಬಂದಿದ್ದು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅನಿಸುತ್ತೆ, ಇವಾಗ ಬಿಡಿಸ್ಕೊಂಡು ಬಂದಿದ್ದು ಅಂತ. ಇದನ್ನೇ ತುಂಬ ಹಿಂದೆ ಈ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೀನಿ. ಇದನ್ನು ನಾನು ಏನು ಹೇಳೋದು, ಗಿರ್ವಿ ಇಟ್ಟಿದ್ದೀನಿ ಗಿರ್ವಿ ಅಂಗಡಿದಲ್ಲಿ ಅಂತ. ಎರಡು ವರ್ಷ ಆಗಿತ್ತು. ಎರಡು ವರ್ಷದ ಆದಮೇಲೆ ನನ್ನ ಕೈಗೆ ಬಂದು ಸೇರಿದೆ. ಖುಷಿ ಆಗ್ತಿದೆ. ಒಂದು ಹೇಳಬೇಕು ಅಂದರೆ ತುಂಬಾ ಖುಷಿ ಆಗುತ್ತೆ. ವೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋದ ಯಾವಾಗಾದರೂ. ಇವಾಗ ಮನೇಲೇ ಇರ್ತೀವಲ್ಲ, ಹಾಗಾಗಿ ಏನು ವೇರ್ ಮಾಡೋದು ಅನಿಸುತ್ತೆ. ಏನಾದರೂ ಫಂಕ್ಷನ್ನು ಇಲ್ಲ ಹಬ್ಬ ಇಲ್ಲ ನನ್ನ ಬರ್ಡೇ ಬರ್ತಾಯಿದ್ದಿಲ್ಲ ಆ ಟೈಮು, ఏ ಟೈಮಲ್ಲಾದರೂ ವೇರ್ ಮಾಡೋದಾ ಅನಿಸ್ತಾ ಇದೆ. ನೋಡ್ತೀನಿ, ಇಷ್ಟ ಆದಾಗ ವೇರ್ ಮಾಡ್ತೀನಿ, ಅದಕ್ಕೇನು ಅಲ್ವಾ. ಹೇಗನ್ನಿಸ್ತು ನನ್ನ ಒಡವೆಗಳು, ನಿಮ್ಗೆ ಯಾವುದು ಇಷ್ಟ ಆಯಿತು ನನ್ ಅನ್ನೋದು ನನಗೆ ಕಮೆಂಟಲ್ಲಿ ಹೇಳಿ. ಮತ್ತು ಯಾರೆಲ್ಲ ನೀವು ನಂತರ ಸೇವಿಂಗ್ ಮಾಡಿ ಒಡವೆನ ತೊಗೊಂಡಿದ್ದೀರಾ ಅಂತ ಹೇಳಿ. ಅದು ಮೂರು ಒಡವೆ ಏನಿದೆ ಅದೆಲ್ಲ ನಾನು ಸೇವಿಂಗ್ ಮಾಡಿ ತೊಗೊಂಡಿರೋದು. ಇದು ಮಾತ್ರ ನಮ್ಮ ಅಪ್ಪ ಅಮ್ಮ ಕೊಡ್ಸಿರೋದು, ಇದು ದೊಡ್ಡದು ಓಲೆ. ಇದು ಮಾತ್ರ ನಾನು ಸೇವಿಂಗ್ಸ್ನ ಮಾಡಿ ತೊಗೊಂಡಿರೋದು. ಮೂರು ಇದೆಯಲ್ಲ ಓಲೆ, ಜುಮ್ಕಾ ಮತ್ತು ಫ್ಯಾನ್ಸಿ ಓಲೆ, ಇದು ಡೈಲಿ ಯೂಸ್ ಓಲೆ ಏನಿದೆ ಹೇರಿಂಗ್ಸ್, ಅದನ್ನು ನಾನು ಸೇವಿಂಗ್ ಮಾಡಿ ತೊಗೊಂಡಿರೋದು. ಎಷ್ಟು ನನ್ನ ಸೇವಿಂಗ್ಸಲ್ಲಿ ತೊಗೊಂಡಿದ್ದು, ಸರಿನಾ? ನಿಮ್ಗೆ ಯಾವುದು ಇಷ್ಟ ಆಯಿತು ಅಂತ ಹೇಳಿ ನನಗೆ. ಮತ್ತು ನೀವೇನಾದರೂ ಸೇವಿಂಗ್ಸ್ ಮಾಡಿ ತೊಗೋತಿದ್ದೀರಾ ಅಂತ ಹೇಳಿದ್ರೆ ಏನು ತೊಗೋಬೇಕು ಅಂತ ನಿಮಗೆ ಇಷ್ಟ ಇದೆ ಇವಾಗ ಹೆಣ್ಮಕ್ಳಿಗೆ ಒಂದು ಇಷ್ಟ ಅನ್ನೋದಿರುತ್ತೆ. ಇವಾಗ ನನಗೆ ಫಸ್ಟೆಲ್ಲ ನನಗೆ ಏನು ಅನಿಸ್ತಿತ್ತು, ಫಸ್ಟು ಒಂದು ಓಲೆ ಸಿಕ್ಕಿದ್ರೆ ಸಾಕಪ್ಪ ಡೈಲಿ ಯೂಸ್ಗೆ, ಎಲ್ಲರೂ ಚಿನ್ನದ ಓಲೆ ಹಾಕ್ತಾಯಿದ್ದಾರೆ, ನನಗೆ ಸಿಕ್ಕಿದ್ರೆ ಸಾಕು ಅಂತ ಅನ್ಸ್ ಅನ್ಕೋತಾ ಇದ್ದೆ. ಅದಾದಮೇಲೆ ಓಲೆ ಹೇಗೋ ತೊಗೊಂಡೆ. ಅದಾದಮೇಲೆ ಜುಮ್ಕ ಇಷ್ಟ ಆಗ್ತಾಯಿತ್ತು ನನಗೆ. ಏನಾದರೂ ಮಾಡಿ ಎಷ್ಟಾದರೂ ಸೇವಿಂಗ್ಸ್ ಮಾಡಿ ನಾನು ಜುಮ್ಕನ ತೊಗೋಬೇಕು ಅಂತ ಇಷ್ಟ ಆಗ್ತಾಯಿತ್ತು. ಆವಾಗ ಹಾಗೇನೆ ನನಗೆ ಇಷ್ಟ ಅಲ್ವಾ, ಆ ಇಷ್ಟದ ಬಗ್ಗೆ ನಾವು ಜಾಸ್ತಿ ಗಮನನ ಕೊಟ್ಟರೆ ಏನನ್ಸುತ್ತೆ, ಗೋಲ್ನ ನಾವು ಸ್ಟಾರ್ಟ್ ಮಾಡಿಕೊಂಡ್ರೆ ಸೇವಿಂಗ್ಸ್ನ ಬೇಗ ಮಾಡ್ತೀವಿ ನಾವು ಅದನ್ನು ತೊಗೋಬೇಕು ಅಂತ. ಅದಕ್ಕೇ ಹೇಳೋದು, ಏನಾದ್ರ ಮೇಲೆ ನಾವು ಏನಾದರೂ ಇಷ್ಟಪಡಬೇಕು ಒಡವೆಗಳ ಮೇಲೆ, ಆವಾಗ ಮಾತ್ರ ಅದನ್ನು ತೊಗೊಳೋಕ್ಕೆ ನಮ್ಮ ಕೈಲೇ ಸಾಧ್ಯ ಆಗೋದು. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ಹೀಗೆ ಒಡವೆನ ನೋಡ್ತಾ ಇರಿ, ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದು ತೊಗೊಳ್ಳೇಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿ, ಏನಾದರೂ ಮಾಡಿ ತೊಗೊಳ್ಳೇಬೇಕು. ಸೇವಿಂಗ್ಸ್ ಬಗ್ಗೆ ನೀವು ಜಾಸ್ತಿ ಗಮನ ಕೊಟ್ಟರೆ ನೀವು ಬೇಗ ತಗೋತೀರಾ. ಯಾಕೆ ಅಂತ ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ನನಗೆ ಏನಾದರೂ ಇಷ್ಟ ಆಗಿದೆ ಅನಿಸುತ್ತೆ, ಇವಾಗ ನಾವು ಇಷ್ಟ ಆಗಿಲ್ಲ ಅಂದರೆ ಇವತ್ತೆಲ್ಲ ನಾಳೆ ತಗೊಳ್ಳೋದ, ನಮ್ಮ ಹತ್ರ ಅಮೌಂಟ್ ಇಲ್ಲ ಅಂತ ಸುಮ್ಮನಾಗ್ಬಿಡ್ತೀವಿ. ಆದರೆ ಏನಾದರೂ ನಮಗೆ ಇಷ್ಟ ಆದರೆ ಅದು ತಗೊಳ್ಳೇಬೇಕು ಅಂತ ಮೇನ್ ಫಿಕ್ಸ್ ಆದರೆ ನಮಗೆ ಏನನ್ಸುತ್ತೆ ಅಂತ ಹೇಳಿದ್ರೆ, ಅದನ್ನು ಏನೇ ಒಂದು ಖರ್ಚು ವೇಸ್ಟ್ ಖರ್ಚು ಮಾಡೋಕ್ಕೋದ್ರೂ ಕೂಡ ನಮಗೆ ಒಡವೆ ಜ್ಞಾಪಕ ಬರುತ್ತೆ. ಸಡನ್ನಾಗಿ ಇದು ವೇಸ್ಟ್ ಮಾಡಬಾರ್ದು, ನಾನು ಇದನ್ನು ತೆಗೆದಿಟ್ಬಿಟ್ಟು ನಾನು ಓಲೆ ತೊಗೋಬೇಕು, ನಾನು ಗೋಲ್ಡ್ ತೊಗೋಬೇಕು, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಆಸೆ ಆಗುತ್ತಲ್ವ. ಹಾಗಾಗಿ ಅದನ್ನು ಏನಾದರೂ ಇಷ್ಟಪಟ್ಟು ನೀವು ಇಟ್ಕೊಳ್ಳಿ, ಅದನ್ನು ಒಂದು ಫೋಟೋನಾದರೂ ತೆಗೆದು ಇಟ್ಕೊಳ್ಳಿ, ಮೊಬೈಲಲ್ಲಿ ಅವಾಗವಾಗ ನೋಡ್ತಾ ಇರಿ. ಆವಾಗ ನಿಮ್ಗೆ ನೆನಪಾಗುತ್ತೆ, ಇದು ನಾನು ತಗೊಳ್ಳೇಬೇಕು, ಇದು ನನ್ನ ಕೈಯಲ್ಲಿ ಬರಬೇಕು ಅನ್ನೋದು ಕೂಡ ನಿಮಗೆ ನೆನಪಾಗುತ್ತೆ. ಇದು ಕೂಡ ರಿಂಗ್, ಇದು ಇದು ನಾನು ಸೇವಿಂಗ್ ಮಾಡೇ ತೊಗೊಂಡಿದ್ದು. ಇದ್ರ ಜೊತೆ ಇಟ್ಟಿದ್ನಲ್ಲ, ಹಾಗಾಗಿ ನಿಮ್ಮ ಜೊತೆ ತೋರಿಸ್ತಿದ್ದೀನಿ ಅಷ್ಟೇ. ಇದು ಕೂಡ ಒಂದು ಎರಡೂವರೆ ಗ್ರಾಮು ಮೂರು ಗ್ರಾಮು ಏನೋ ಇದೆ, ಗೊತ್ತಿಲ್ಲ, ಅವಾಗ ತೊಗೊಂಡಿದ್ದಲ್ವ, ನೆನ್ ಮರ್ತೇ ಹೋಗಿದ್ದೀನಿ ನಾನು ಎಷ್ಟು ಗ್ರಾಮ್ ಇದೆ ಏನು ಅಂತ. ನೋಡೋದ ಒಂದು ಸತಿ ಚೆಕ್ ಮಾಡ್ಸೋದ ತೊಗೊಂಡೋಗಿ ಎಲ್ಲನೂ ಕೂಡ ಎಷ್ಟು ಗ್ರಾಮ್ ಇದೆ ಏನು ಅಂತ. ಯಾವುದೆಲ್ಲ ಇಷ್ಟ ಆಯಿತು ಅನ್ನೋದನ್ನ ನೀವು ನನ್ನ ಜೊತೆ ಕಮೆಂಟ್ ಮಾಡಿ ಹೇಳ್ಬೋದು. ನನಗೆ ಅಂತೂ ಜುಮ್ಕ ತುಂಬ ಇಷ್ಟ, ಎಲ್ಲದಕ್ಕಿಂತ ಜುಮ್ಕ ಇಷ್ಟ ನನಗೆ. ಅದು ಸಿಂಪಲ್ಲಾಗಿರಬೇಕು, ಇನ್ನು ಜಾಸ್ತಿ ಅತಿಯಾಗಿ ದೊಡ್ಡದಿದ್ರೂ ಕೂಡ ನನಗೆ ಇಷ್ಟ ಆಗಲ್ಲ, ಸಿಂಪಲ್ಲಾಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಸೆವೆನ್ ಏಯ್ಟ್ ಸಿಕ್ಸ್ ಅನ್ನೋದನ್ನ ಯಾರೆಲ್ಲ ಮಾಡ್ತಾಯಿದ್ದೀರಾ, ಆದಷ್ಟು ನಾನು ಕೂಡ ದುವಾ ಮಾಡ್ತೀನಿ, ನಿಮ್ಮ ವಿಶ್ಗಳೆಲ್ಲ ಆದಷ್ಟು ಬೇಗ ಸಕ್ಸಸ್ ಆಗಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ತುಂಬ ಜನ ಮಾಡ್ತಾ ಇದ್ದೀರಾ, ಸ್ವಲ್ಪ ಜನಕ್ಕೆ ರಿಸಲ್ಟ್ ಬಂದಿದೆ, ಸ್ವಲ್ಪ ಜನಕ್ಕೆ ರಿಸಲ್ಟ್ ಬಂದಿಲ್ಲ. ಒಂದೇ ಸತಿ ಬರಬೇಕು ಅಂತ ಏನಿಲ್ಲ, ಬರುತ್ತೆ. ನೀವು ಎಷ್ಟು ಪ್ರೆಸೆಂಟ್ ಮಾಡಿದ್ದೀರಾ, ಎಷ್ಟು ಸಕ್ಸಸ್ ಮಾಡ್ಕೊಂಡಿದ್ದೀರಾ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದಷ್ಟು ಬೇಗ ರಿಸಲ್ಟ್ ಸಿಗಲಿ ನಿಮಗೆ.